ಸ್ನೇಹಿತರೆ, ಇವತ್ತು ನಮ್ಮ ವಿಡಿಯೋದಲ್ಲಿ ನಾವು ಭಗವಾನ್ ಶಿವನಿಗೆ ಬಿಲ್ವಪತ್ರವನ್ನು ಏಕೆ ಅರ್ಪಿಸುತ್ತೇವೆ, ಬಿಲ್ವಪತ್ರೆಯ ಆಧ್ಯಾತ್ಮಿಕ ಮಹತ್ವವೇನು, ಬಿಲ್ವ ಮರಗಳ ಮೂಲ ಮತ್ತು ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದು ಹೇಗೆ ಎಂಬುದರ ಬಗ್ಗೆ ತಿಳಿಯೋಣ. ಬಿಲ್ವಪತ್ರೆ ಅಥವಾ ಬೇಲೆಳೆಗಳು ಎಂದು ಕೂಡ ಕರೆಯಲಾಗುತ್ತವೆ. ಹಿಂದೂ ಪೂಜೆಯಲ್ಲಿ ವಿಶೇಷವಾಗಿ ಭಗವಾನ್ ಶಿವನಿಗೆ ಅರ್ಪಿಸಲಾದ ಆಚರಣೆಗಳಲ್ಲಿ ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ಪವಿತ್ರ ಎಲೆಯು ಸಾಂಕೇತಿಕ ಅರ್ಪಣೆ ಮಾತ್ರವಲ್ಲದೆ ಭಕ್ತರು ತಮ್ಮ ಶರಣಾಗತಿ, ಭಕ್ತಿ ಮತ್ತು ಆಂತರಿಕ ಶುದ್ಧೀಕರಣದ ಬಯಕೆಯನ್ನು ವ್ಯಕ್ತಪಡಿಸುವ ಪ್ರಬಲ ಮಾಧ್ಯಮವಾಗಿದೆ. ಬಿಲ್ವಪತ್ರೆಯು ಭಗವಾನ್ ಶಿವನಿಗೆ ಪ್ರಿಯವಾದದ್ದು. ಶಿವಪ್ರಿಯಂ ಬಿಲ್ವದಳಂ ತ್ರಿದಳಂ ತ್ರಿಗುಣಾತ್ಮಕಂ ತ್ರಿನೇತ್ರಂ ಚ ತ್ರಿದೇವಸ್ಯ ತ್ರಿಪುಣ್ಯಂ ಚ ಬಿಲ್ವಪ್ರತಂ. ಇದರ ಅರ್ಥ, ಬಿಲ್ವಪತ್ರೆಯು ಭಗವಾನ್ ಶಿವನಿಗೆ ಪ್ರಿಯವಾದದ್ದು. ಇದರ ಮೂರು ಎಲೆಗಳು ಮೂರು ಗುಣಗಳು ಹೊಂದಿದೆ. ಶಿವನ ಮೂರು ಕಣ್ಣುಗಳು ಮತ್ತು ದೈವಿಕತೆಯ ಮೂರು ಪ್ರಾಥಮಿಕ ರೂಪಗಳನ್ನು ಪ್ರತಿನಿಧಿಸುತ್ತವೆ. ಬಿಲ್ವಪತ್ರವು ವೈದಿಕ ಸಂಪ್ರದಾಯದಲ್ಲಿ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ, ಏಕೆಂದರೆ ಇದರ ತ್ರಿಪದಿ ರಚನೆಯು ಶಿವನ ಮೂರು ಕಣ್ಣುಗಳು ಮತ್ತು ತ್ರಿಶೂಲವನ್ನು ಪ್ರತಿಬಿಂಬಿಸುತ್ತದೆ. ಶಿವನ ಮೂರು ಕಣ್ಣುಗಳು ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಕಾಲವನ್ನು ಪ್ರತಿನಿಧಿಸುತ್ತವೆ. ತ್ರಿಶೂಲವು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶವನ್ನು ಸೂಚಿಸುತ್ತದೆ. ಮೂರು ಗುಣಗಳು ಸತ್ವ, ರಜಸ ಮತ್ತು ತಮಸ. ಬಿಲ್ವಪತ್ರದ ಅರ್ಪಣೆಯು ಕೇವಲ ಒಂದು ಆಚರಣೆಯಲ್ಲ, ಬದಲಾಗಿ ಭಕ್ತನ ಭ್ರಮೆಯನ್ನು ಮೀರಿ ಮನಸ್ಸಿನ ಸ್ಪಷ್ಟತೆಯನ್ನು ಪಡೆಯುವ ಬಯಕೆಯನ್ನು ಪ್ರತಿನಿಧಿಸುವ ಆಧ್ಯಾತ್ಮಿಕ ಕ್ರಿಯೆಯಾಗಿದೆ. ಬಿಲ್ವಪತ್ರವು ದೈಹಿಕವಾಗಿ ಮತ್ತು ಸಾಂಕೇತಿಕವಾಗಿ ತಂಪಾಗಿಸುವ ಗುಣವನ್ನು ಹೊಂದಿದೆ. ಉಗ್ರ ಮತ್ತು ಪರಿವರ್ತಕ ಶಕ್ತಿಯನ್ನು ಪ್ರತಿನಿಧಿಸುವ ಶಿವನ ರುದ್ರ ಅಂಶವನ್ನು ಶಾಂತಗೊಳಿಸಲು ಇದನ್ನು ಅರ್ಪಿಸಲಾಗುತ್ತದೆ. ಈ ಶಾಂತಗೊಳಿಸುವ ಎಲೆಯನ್ನು ಶಿವಲಿಂಗದ ಮೇಲೆ ಇಡುವ ಮೂಲಕ ಭಕ್ತರು ಶಿವನ ಕರುಣೆ, ಕ್ಷಮೆ ಮತ್ತು ಆಂತರಿಕ ಶಾಂತಿಯನ್ನು ಬಯಸುತ್ತಾರೆ. ದಂತಕಥೆಗಳ ಪ್ರಕಾರ ಬಿಲ್ವ ಮರವು ಪಾರ್ವತಿ ದೇವಿಯ ತಪಸ್ಸಿನ ಸಮಯದಲ್ಲಿ ಬೆವರಿನಿಂದ ಹೊರಹೊಮ್ಮಿತು. ಈ ದೈವಿಕ ಮೂಲವು ಈ ಎಲೆಯನ್ನು ಶಿವನ ಆರಾಧನೆಗೆ ವಿಶೇಷವಾಗಿ ಪವಿತ್ರಗೊಳಿಸುತ್ತದೆ. ಆಚರಣೆಗಳಲ್ಲಿ ಇದರ ಬಳಕೆಯು ಸುತ್ತಮುತ್ತಲಿನ ಪ್ರದೇಶಗಳು ಮತ್ತು ಮನಸ್ಸನ್ನು ಶುದ್ಧೀಕರಿಸುತ್ತದೆ ಎಂದು ಹೇಳಲಾಗುತ್ತದೆ. ಇದು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ದೈವಿಕ ಆಶೀರ್ವಾದಗಳನ್ನು ಬಯಸುವವರಿಗೆ ಆದರ್ಶ ನೈವೇದ್ಯವಾಗಿದೆ.
ಶಿವಪುರಾಣವು ಶಿವಲಿಂಗಕ್ಕೆ ಪ್ರಾಮಾಣಿಕ ಭಕ್ತಿಯಿಂದ ಬಿಲ್ವಪತ್ರವನ್ನು ಅರ್ಪಿಸುವುದರಿಂದ ಪಾಪ ಪರಿಹಾರವಾಗಬಹುದು ಮತ್ತು ಮುಕ್ತಿ ದೊರೆಯುತ್ತದೆ ಎಂದು ಹೇಳುತ್ತದೆ. ಈ ನಂಬಿಕೆಯು ಹಿಂದೂ ತತ್ವಶಾಸ್ತ್ರದಲ್ಲಿ ಪ್ರಕೃತಿ ಮತ್ತು ದೈವಿಕತೆಯ ನಡುವಿನ ಆಳವಾದ ಬೇರೂರಿರುವ ಸಂಪರ್ಕವನ್ನು ಎತ್ತಿ ತೋರಿಸುತ್ತದೆ. ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದು ಹೇಗೆ? ಬಿಲ್ವಪತ್ರೆಯನ್ನು ಭಕ್ತಿಯಿಂದ ಅರ್ಪಿಸಲು ಈ ಹಂತಗಳನ್ನು ಅನುಸರಿಸಿ. ತಾಜಾ, ಸ್ವಚ್ಛ ಮತ್ತು ಕಳೆಗಳಿಲ್ಲದೆ ಬಿಲ್ವ ಎಲೆಗಳನ್ನು ಆರಿಸಿ ಎಲೆಯಲ್ಲಿ ಮೂರು ಚಿಗುರೆಲೆಗಳು ಹಾಗೇ ಇರುವುದು ಸೂಕ್ತ. ಹೆಚ್ಚಿನ ಪ್ರಯೋಜನಕ್ಕಾಗಿ ಸೋಮವಾರ, ಮಹಾಶಿವರಾತ್ರಿ ಅಥವಾ ಪ್ರದೋಷ ದಿನಗಳಲ್ಲಿ ನೈವೇದ್ಯವನ್ನು ಮಾಡಿ. ಪೂಜೆ ಮಾಡುವಾಗ ಪೂರ್ವಕ್ಕೆ ಮುಖ ಮಾಡಿ ನಿಂತುಕೊಳ್ಳಿ, ಏಕೆಂದರೆ ಇದು ಆಧ್ಯಾತ್ಮಿಕವಾಗಿ ಉನ್ನತಿ ನೀಡುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಎಲೆಯ ಕಾಂಡವು ಶಿವಲಿಂಗದ ಕಡೆಗೆ ಇರುವಂತೆ ಹಿಡಿದುಕೊಳ್ಳಿ. ಪ್ರತಿ ಎಲೆಯನ್ನು ಲಿಂಗದ ಮೇಲೆ ಇರಿಸುವಾಗ OmNamahShivaya ಅಥವಾ ಬಿಲ್ವಂ ಪತ್ರಂ OmNamahShivaya ಸಮರ್ಪಯಾಮಿ ಮುಂತಾದ ಮಂತ್ರಗಳನ್ನು ಪಠಿಸಿ. ಭಕ್ತಿಯಿಂದ ಅರ್ಪಿಸಿದ ಒಂದೇ ಒಂದು ಬಿಲ್ವಪತ್ರೆಯೂ ಸಹ ಆಧ್ಯಾತ್ಮಿಕವಾಗಿ ಪ್ರತಿಫಲದಾಯಕವಾಗಿದ್ದು ಶಿವನ ಕೃಪೆಯನ್ನು ಆಹ್ವಾನಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಪರಿಗಣಿಸಲಾಗುತ್ತದೆ. ಭಗವಾನ್ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವ ಸಂಪ್ರದಾಯವು ಕೇವಲ ಒಂದು ಆಚರಣೆಗಿಂತ ಹೆಚ್ಚಿನದಾಗಿದೆ. ಇದು ಸಾಧಕ ಮತ್ತು ದೇವರ ನಡುವಿನ ಪವಿತ್ರ ಸಂವಾದವಾಗಿದೆ. ಇದು ಪ್ರಾಚೀನ ಬುದ್ಧಿವಂತಿಕೆ ಮತ್ತು ಸಮಯ ಮತ್ತು ಸ್ಥಳವನ್ನು ಮೀರಿದ ಆಧ್ಯಾತ್ಮಿಕ ಸಂಕೇತಗಳಲ್ಲಿ ಬೇರೂರಿದೆ. ನಮ್ಮ ಪೂಜೆಯಲ್ಲಿ ನಾವು ಅರ್ಪಿಸುವ ಬೇಲದ ಎಲೆ ಅಥವಾ ಬಿಲ್ವಪತ್ರ ಇದು ಕೇವಲ ಒಂದು ಎಲೆ ಅಲ್ಲ, ಇದು ನಮ್ಮ ಭಕ್ತಿ, ಶ್ರದ್ಧೆ ಮತ್ತು ನಿಷ್ಠೆಯ ಪ್ರತೀಕ. ಈ ಎಲೆಯ ಮೂರು ಭಾಗಗಳು ಜ್ಞಾನದ, ಕಾರ್ಯದ ಮತ್ತು ಭಕ್ತಿಯ ತ್ರಿಮೂರ್ತಿಗಳನ್ನೇ ಸೂಚಿಸುತ್ತವೆ. ಶಿವನು ಈ ಎಲೆಯನ್ನು ತನುಮನದಿಂದ ಸ್ವೀಕರಿಸುತ್ತಾನೆ, ಏಕೆಂದರೆ ಅದರಲ್ಲಿ ಮುಗ್ಧತೆ ಇದೆ, ಶುದ್ಧತೆ ಇದೆ ಮತ್ತು ಭಕ್ತಿಯ ಶಕ್ತಿ ಇದೆ. ಬಿಲ್ವಪತ್ರ ಅರ್ಪಿಸುವ ಮೂಲಕ ನಾವು ಶಿವನಿಗೆ ಕೇವಲ ಅರ್ಪಣೆ ನೀಡುವುದಿಲ್ಲ, ನಾವು ನಮ್ಮ ಅಹಂಕಾರ, ದುಷ್ಟಚಿಂತೆ ಮತ್ತು ಮನೋಬದ್ಧತೆಗಳನ್ನು ಕೂಡ ಅರ್ಪಿಸುತ್ತೇವೆ. ಇದನ್ನು ಮನಸ್ಸು ಪೂರ್ವಕವಾಗಿ ಅರಿತು ನಾವು ಪೂಜೆ ಮಾಡಿದಾಗ ಶಿವನು ಖಂಡಿತವಾಗಿ ತೃಪ್ತನಾಗುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇಂತಹ ಇನ್ನಷ್ಟು ಪೌರಾಣಿಕ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.